ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ ಒಂದು ವಾರದಿಂದ ರಾಜ್ಯ ಬಿಜೆಪಿಯ ಬಣ ಬಡಿದಾಟ ದೆಹಲಿ ಅಂಗಳವನ್ನು ತಲುಪಿತು. ದೆಹಲಿ ಅಂಗಳದಲ್ಲಿ ಬಿಜೆಪಿಯ ಈ ರೆಬಲ್ ನಾಯಕರಾಗಿರ್ಬೋದು ಮತ್ತು BY Vijayeendra ಬಣದ ನಾಯಕರು ತಮ್ಮ ತಮ್ಮ ಅಸ್ತಿತ್ವವನ್ನು, ತಮ್ಮ ಸ್ಥಾನವನ್ನು ಉಳಿಸಿಕೊಳ್ಳೋದಕ್ಕೆ ಬಹಳ ದೊಡ್ಡ ಒಂದಷ್ಟು ತಂತ್ರಗಳನ್ನು, ಪ್ರತಿತಂತ್ರಗಳನ್ನು ಇವೆಲ್ಲವನ್ನೂ ಕೂಡ ಮಾಡಿದ್ರು. ಅಂತಿಮವಾಗಿ Yatnal ಅವರಿಗೆ ಒಂದು ನೋಟಿಸನ್ನು ಕೊಡ್ತು. ನೋಟಿಸ್ ಕೊಟ್ಟು ಎಪ್ಪತ್ತೆರಡು ಗಂಟೆಗಳ ಗಡುವನ್ನು ಕೂಡ ಕೊಡ್ತು. ಎಪ್ಪತ್ತೆರಡು ಗಂಟೆಗಳ ಆದರೂ ಕೂಡ Yatnal ಅವರು ಆ ನೋಟಿಸ್ಗೆ ಕ್ಯಾರೇ ಕೂಡ ಅನ್ನಲಿಲ್ಲ ಮತ್ತು Yatnal ಅವರಿಗೆ ಹೈಕಮಾಂಡ್ ಆ ನೋಟಿಸಿಗೆ ಉತ್ತರವನ್ನು ಕೊಡಿ ಅಂತಲೂ ಕೂಡ ಫೋರ್ಸ್ ಮಾಡ್ತಾ ಇಲ್ಲ. ಈ ನಡುವೆ Yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗುತ್ತೆ ಅನ್ನುವಂತಹ ಸುದ್ದಿ ಇವೆಲ್ಲವೂ ಕೂಡ ಕೇಳಿಬಂದವು. ಸ್ವತಃ ಹೈಕಮಾಂಡ್ ನಾಯಕರು Yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವ ಹಂತಕ್ಕೂ ಕೂಡ ಬಂದಿತ್ತು. ಆದರೆ Yatnal ಅವರನ್ನ ಉಚ್ಚಾಟನೆ ಮಾಡಬೇಡಿ ಅಂತ ಹೇಳಿದ್ದು ಇದೇ BY Vijayeendra ಗೆಳೆಯರೆ. ಹಾಗಾದರೆ Yatnal ಅವರ ಈ ಮುಂದಿನ ಪ್ಲಾನನ್ನು ನೋಡಿ, Yatnal ಅವರು ಹಾಕಿಕೊಂಡಂತಹ ಪ್ಲಾನನ್ನು ವಿಜಯೇಂದ್ರ ಅವರು ಹೈಕಮಾಂಡ್ಗೆ ಹೇಳಿದ ಮೇಲೆ ಹೈಕಮಾಂಡ್ ಕೂಡ ತಂಡ ಹೊಡೆದಿದೆ. ಅದರಲ್ಲೂ ಅಮಿತ್ ಶಾ ಕೂಡ Yatnal ಅವರ ಈ ಫ್ಯೂಚರ್ ಪ್ಲಾನನ್ನು ನೋಡಿ ಅವರು ಕೂಡ ಒಂದು ಕ್ಷಣ ಸ್ಟನ್ ಆಗಿದ್ದಾರೆ. ಹಾಗಾದರೆ Yatnal ಅವರ ಫ್ಯೂಚರ್ ಪ್ಲಾನ್ ಏನು? Yatnal ಅವರು ಹೊಸ ಪಕ್ಷವನ್ನು ಕಟ್ತಾರ? ಕಳೆದ ಎರಡು ಮೂರು ದಿನಗಳಿಂದ ಓಡಾಡ್ತಾ ಇದೆಯಲ್ಲ, Yatnal ಅವರು ಹೊಸ ಪಕ್ಷವನ್ನು ಕಟ್ತಾರೆ ಈಶ್ವರಪ್ಪ ಅವರ ಜೊತೆ ಸೇರಿಕೊಂಡು ಅನ್ನುವಂತಹ ಮಾತುಗಳು, ಇದೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ತೀನಿ. ಮತ್ತು ಈ ಒಂದು ವಿಚಾರದಲ್ಲಿ ಅಂದರೆ Yatnal ಅವರ ಹೊಸ ಪಕ್ಷ ಅಥವಾ Yatnal ಅವರ ಈ ಫ್ಯೂಚರ್ ಪ್ಲಾನ್ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜಕೀಯ ಅಂದ್ರೇ ಹಾಗೆ, ರಾಜಕೀಯದಲ್ಲಿ ಇವತ್ತು ಹೇಳಿದ್ದು ನಾಳೆಯೇ ಆಗಿಬಿಡೋದಿಲ್ಲ. ಇವತ್ತು ಒಂದು ರೀತಿಯ ಡೆವಲಪ್ಮೆಂಟ್ ಆದರೆ ಮತ್ತೊಂದು ಕ್ಷಣಕ್ಕೆ ಇನ್ನೊಂದು ಡೆವಲಪ್ಮೆಂಟ್ ಆಗುತ್ತೆ. ದಿನಕ್ಕೊಂದು ಟ್ವಿಸ್ಟ್ಗಳಿರುತ್ತೆ, ಕ್ಷಣಕ್ಕೊಂದು ಬದಲಾವಣೆಯ ಆಟಗಳು ರಾಜಕೀಯದಲ್ಲಿರುತ್ತೆ. ಯಾವುದು ಇದು ಹೀಗೆ ಅಂತವೂ ಕೂಡ ಹೇಳೋದಕ್ಕಾಗೋದಿಲ್ಲ. ಆದರೆ ಈಗ Yatnal ಅವರ ಈ ಫ್ಯೂಚರ್ ಪ್ಲಾನ್ ಇದೆಯಲ್ಲ, ಇದನ್ನು ಕೇಳಿ ಸ್ವತಃ ಅಮಿತ್ ಶಾ ಅವರು ನಡುಕ ಅಮಿತ್ ಶಾ ಅವರಿಗೆ Yatnal ಅವರ ಫ್ಯೂಚರ್ ಪ್ಲಾನ್ ನಡುಕ ಹುಟ್ಟಿಸಿದೆ. ಗೆಳೆಯರೆ, Yatnal ಅವರಿಗೆ ಈ ಬಂಡ ಧೈರ್ಯ ಎಲ್ಲಿಂದ ಬಂತು ಅನ್ನುವಂತಹ ಪ್ರಶ್ನೆಯನ್ನು ಹುಡುಕ್ತಾ ಹೋದರೆ Yatnal ಅವರ ಫ್ಯೂಚರ್ ಪ್ಲಾನ್ ಏನನ್ನೋದು ಗೊತ್ತಾಗುತ್ತೆ. Yatnal ಅವರಿಗೆ ಈ ಬಂಡ ಧೈರ್ಯ ಎಲ್ಲಿಂದ ಬಂತು? Yatnal ಅವರು ನಾ ಯಾವ ನೋಟಿಸ್ಗೂ ಕೂಡ ಉತ್ತರ ಕೊಡೋದಿಲ್ಲ, ನಾನು ಯಾರಿಗೂ ಕೂಡ ಹೆದರೋ ಮಗ ಅಲ್ಲ, ಹೈಕಮಾಂಡ್ ಏನು ಮಾಡುತ್ತೋ ಮಾಡಲಿ, ನಾನು ಯಾವ ನೋಟಿಸ್ಗೂ ಕೂಡ ಉತ್ತರವನ್ನು ಕೊಡೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ Yatnal ಅವರು ಈಗ ಮಾತನಾಡ್ತಾ ಇದ್ದಾರೆ. ಆರಂಭದಲ್ಲಿ Yatnal ಅವರು ಈ ಒಂದು ಹೋರಾಟಕ್ಕೆ ಇಳಿದಾಗ ಏನು ಅಂದರೆ ವಿಜಯೇಂದ್ರ ಅವರನ್ನು ಕೆಳಗಡೆ ಇಳಿಸಬೇಕು ಅಂತ ಒಂದು ದೃಢವಾಗಿರುವಂತಹ ನಿರ್ಧಾರವನ್ನು ಮಾಡಿಕೊಂಡೇ Yatnal ಅವರು ಈ ಒಂದು ದೊಡ್ಡ ಹೋರಾಟಕ್ಕೆ ಅವರು ಧುಮುಕಿದ್ರು. ಆ ನಂತರದಲ್ಲಿ ಅವರಿಗೆ ಒಬ್ಬೊಬ್ಬರ ಸಪೋರ್ಟ್ಗಳು ಕೂಡ ಸಿಗ್ತಾ ಹೋಯಿತು, ಆ ಬಣವೂ ಕೂಡ ದೊಡ್ಡದಾಯಿತು.
ಆರಂಭದಲ್ಲಿ ಅವರಿಗೆ Ramesh Jarakiholi ಅವರ ಸಪೋರ್ಟ್ ಸಿಕ್ತು. ಆ ನಂತರದಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಾಯಕರು Yatnal ಅವರ ಜೊತೆಗೆ ಬರೋದಕ್ಕೆ ಶುರು ಮಾಡಿದ್ರು. ಪ್ರತಾಪ್ ಸಿಂಹ ಬಂದರು, ಕುಮಾರ್ ಬಂಗಾರಪ್ಪ ಬಂದರು, ಅರವಿಂದ ಲಿಂಬಾವಳಿ ಅವರು ಬಂದರು, ಆ ನಂತರದಲ್ಲಿ ಜೊಲ್ಲೆ ಅವರು ಬಂದರು, ಸಿದ್ದೇಶ್ವರ ಬಂದರು. ಈ ರೀತಿಯಾಗಿ Yatnal ಅವರ ಟೀಮ್ ಕೂಡ ದೊಡ್ಡದಾಗ್ತಾ ಹೋಯಿತು. ಆ ನಂತರದಲ್ಲಿ Yatnal ಅವರಿಗೆ ಬಲವೂ ಕೂಡ ಬಂತು. Yatnal ಅವರು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರಿಗೆ ವಾಚಾಮಗೋಚರವಾಗಿ ಬೈಯೋದಕ್ಕೆ ಶುರು ಮಾಡಿದ್ರು. ಆಗ Yatnal ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ಸ್ವತಃ ವಿಜಯೇಂದ್ರ ಹೈಕಮಾಂಡ್ಗೆ ಹೋಗಬೇಕಾಯಿತು. ಆ ಸಮಯದಲ್ಲಿ ಗೆಳೆಯರೆ, ಆ ಸಮಯದಲ್ಲಿ ವಿಜಯೇಂದ್ರ ಅವರು Yatnal ಅವರನ್ನ ಉಚ್ಚಾಟನೆ ಮಾಡಬೇಡಿ, ಅವರ ಬಾಯಿಗೆ ಬೀಗ ಹಾಕಿ ಅವರ ಅವರಿಗೆ ಮೂಗುದಾರ ಬೀಳಬೇಕು ಅನ್ನುವಂತಹ ರಿಕ್ವೆಸ್ಟನ್ನು ಮಾತ್ರ ಮಾಡಿದ್ರು. ಆದರೆ Yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತ ಯಡಿಯೂರಪ್ಪ ಅವರು ಕೂಡ ಹೇಳಲಿಲ್ಲ. ಆ ನಂತರದಲ್ಲಿ BY Vijayeendra ಅವರು ಕೂಡ ಹೇಳಲಿಲ್ಲ. ಇದೇ Yatnal ಅವರಿಗೆ ಬಂದಿರುವಂತಹ ಬಲ ಏನು ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. Yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ರಾಜ್ಯದ ಒಂದು ದೊಡ್ಡ ಸಮುದಾಯವನ್ನ ಎದುರು ಹಾಕಿಕೊಂಡಂಗಾಗತ್ತೆ. ಯಾರು? ಯಡಿಯೂರಪ್ಪ ಮತ್ತು BY Vijayeendra ಅವರು. ಅದೇ Yatnal ಅವರಿಗೆ ಇರುವಂತಹ ಬಲ. ಅವರಿಗೂ ಕೂಡ ಗೊತ್ತು, BY Vijayeendra ಆಗಿರ್ಬೋದು ಮತ್ತು ಬಿ ಎಸ್ ಯಡಿಯೂರಪ್ಪ ಆಗಿರ್ಬೋದು, ತಮ್ಮನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತ ಹೈಕಮಾಂಡ್ಗೆ ಅವ್ರು ಹೇಳೋದಿಲ್ಲ. ಯಾಕೆ ಅಂದರೆ ಒಂದು ವೇಳೆ ಏನಾದರೂ ಬಿ ಜೆ ಪಿ ಪಕ್ಷದಿಂದ Yatnal ಅವರನ್ನ ಉಚ್ಚಾಟನೆ ಮಾಡಿ ಹೊರಗಡೆ ಹಾಕಿದ್ರು ಅನ್ಕೊಳ್ಳಿ, ಆಗ BY Vijayeendra ಅವರು ಪಂಚಮಸಾಲಿ ಸಮುದಾಯದ ಸಪೋರ್ಟನ್ನು ಕಳೆದುಕೊಳ್ತಾರೆ ಮತ್ತು ಪಂಚಮಸಾಲಿ ಸಮುದಾಯದ ಆಕ್ರೋಶಕ್ಕೆ ಕಾರಣ ಆಗ್ತಾರೆ. ರಾಜ್ಯದಲ್ಲಿ ಪಂಚಮಸಾಲಿ ಸಮುದಾಯದ ಓಟ್ಗಳು ಎಷ್ಟು ನಿರ್ಣಾಯಕ ಅನ್ನೋದು ಕೂಡ ಈಗ ಆಲ್ರೆಡಿ ನಿಮಗೂ ಕೂಡ ಗೊತ್ತಿದೆ. ಅದೇ ಒಂದು Yatnal ಅವರಿಗೆ ಇರುವಂತಹ ಒಂದು ಕಾನ್ಫಿಡೆನ್ಸ್ ಏನು ಅಂದರೆ, BY Vijayeendra ನನ್ನನ್ನು ಪಾರ್ಟಿಯಿಂದ ಹೊರಗಡೆ ಹಾಕುವಂತ ಹೇಳೋದಿಲ್ಲ. ಸೊ ಹಾಗಾಗಿಯೇ ಈ ರೀತಿಯಾಗಿರುವಂತಹ ಪ್ಲಾನನ್ನು ಮಾಡಿದ್ದಾರೆ. BY Vijayeendra ಅವರು Yatnal ಅವರಿಗೆ ನೋಟಿಸ್ ಕೊಡಿ ಅಂತ ಹೈಕಮಾಂಡ್ಗೆ ಹೇಳಿದ್ರು. ಅವರ ಮಾತಿನಂತೆ Yatnal ಅವರಿಗೆ ನೋಟಿಸ್ ಕೊಟ್ಟರು. ಮೊದಲನೇ ನೋಟಿಸ್ಗೂ ಕೂಡ Yatnal ಉತ್ತರವನ್ನು ಕೊಡಲಿಲ್ಲ. ಎರಡನೇ ನೋಟಿಸ್ ಕೂಡ ಕೊಟ್ಟರು. ಆ ಸಮಯದಲ್ಲಿ ನಾನು ಯಾರಿಗೂ ಹೆದರುವ ಮಗಾನೇ ಅಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಬಂತು. ಇದುವರೆಗೂ ಕೂಡ ಆ ನೋಟಿಸ್ಗೆ ಉತ್ತರವನ್ನು ಕೊಡುವಂತಹ ಗೋಜಿಗೆ Yatnal ಹೋಗಿಲ್ಲ. ಇಂತಹ ನೂರಾರು ನೋಟಿಸ್ಗಳು ಬರಲಿ, ನಾನು ಕೇರ್ ಕೂಡ ಮಾಡೋದಿಲ್ಲ ಅನ್ನುವಂತಹ ಮಾತನ್ನು Yatnal ಅವರು ಹೇಳಿದ್ದಾರೆ. ಸೊ ಈಗ ಮುಂದೆ ಏನಾಗತ್ತೆ ಅಂತ ಹೇಳ್ತೀನಿ. Yatnal ಅವರ ಫ್ಯೂಚರ್ ಪ್ಲಾನ್, ಅವರು ಪಕ್ಷ ಕಟ್ತಾರೋ ಬಿಡ್ತಾರೋ ಅದೆಲ್ಲವೂ ಕೂಡ ಅವರಿಗೆ ಬಿಟ್ಟಿದ್ದು. ಆನಂತರದಲ್ಲಿ ಈಗ ಯಾವುದೇ ಚುನಾವಣೆ ಕೂಡ ಇಲ್ಲ. ಇಂತಹ ಸಂದರ್ಭದಲ್ಲಿ Yatnal ಅವರು ಪಕ್ಷವನ್ನು ಕಟ್ಟಿ ಏನು ಮಾಡ್ತಾರೆ ಅನ್ನೋ ಪ್ರಶ್ನೆಯೂ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಒಟ್ಟಾರೆಯಾಗಿ Yatnal ಅವರ ಫ್ಯೂಚರ್ ಪ್ಲಾನ್ ಏನನ್ನೋದು ಹೇಳ್ತೀನಿ ಗೆಳೆಯರೆ. ಅವರಿಗೆ ಕಾನ್ಫಿಡೆನ್ಸ್ ಇದೆ. ನಿಮಗೆ ಆಗಲೇ ಹೇಳಿದ ಹಾಗೆ ಬಿ ಎಸ್ ವೈ ಆಗಿರ್ಬೋದು, ಬಿ why we ಆಗಿರ್ಬೋದು, ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತ ಹೇಳೋದಿಲ್ಲ. ಅಬ್ಬಬ್ಬ ಅಂದರೆ ಏನು ಮಾಡಬಹುದು? ಪಕ್ಷದಿಂದ ಅವರನ್ನು ಸಸ್ಪೆಂಡ್ ಮಾಡಬಹುದು. ಅದನ್ನು ಬಿಟ್ಟರೆ ಬೇರೆ ಏನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಒಂದು ವೇಳೆ ಉಚ್ಚಾಟನೆ ಮಾಡಿದ್ರೆ ಬಿ why B ಅವರ ಸುದೀರ್ಘ ರಾಜಕೀಯಕ್ಕೆ ಅದು ಬಹಳ ದೊಡ್ಡ ಪೆಟ್ಟು ಬೀಳುತ್ತೆ. ಅವರ ಕೊನೆಯ ಕ್ಷಣದ ರಾಜಕೀಯದವರೆಗೂ ಕೂಡ ಪಂಚಮಸಾಲಿ ಸಮುದಾಯದವರು ವಿಜಯೇಂದ್ರ ಅವರನ್ನು ಬಹಳ ವಿರೋಧವನ್ನು ಮಾಡ್ತಾನೆ ಹೋಗ್ತಾರೆ. ಇದು ವಿಜಯೇಂದ್ರ ಅವ್ರಿಗೂ ಗೊತ್ತು, ಯಡಿಯೂರಪ್ಪನವ್ರಿಗೂ ಗೊತ್ತು. ಆ ಕಾರಣಕ್ಕಾಗಿಯೇ ಯಡಿಯೂರಪ್ಪನವರು ಬೊಮ್ಮಾಯಿಯವರನ್ನ ಕಳಿಸ್ತಾರೆ, ಏನು ಯತ್ನಾಳದು ಏನಿದೆ ಕೇಳಿ ಕುಳಿತು ಮಾತನಾಡಿ ಅದನ್ನು ಬಗೆಹರಿಸಿಕೊಳ್ಳೋಣ ಅಂತ. ಆದರೆ Yatnal ಅದಕ್ಕೆ ರೆಡಿ ಇಲ್ಲ. ಈಗ ಏನಾಗತ್ತೆ ಅಂತ ಹೇಳ್ತೀನಿ ಗೆಳೆಯರೆ. ಈಗ ಹೈಕಮಾಂಡ್ ನಾಯಕರು ವಿಜಯೇಂದ್ರ ಅವರನ್ನು ಕರೀತಾರೆ. ನೀವು ಹೇಳಿದಾಗೆ ಎರಡೆರಡು ನೋಟಿಸನ್ನು ಕೊಟ್ವಿ, ಆದರೆ ಅದಕ್ಕೂ ಕೂಡ Yatnal ಬಗ್ಗೋದಕ್ಕೆ ರೆಡಿ ಇಲ್ಲ. ಇನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಂತ ಕೇಳಿದಾಗ ಇವರೇ ಬೇಡ ಅಂತಾರೆ. ಯಾಕೆಂದರೆ ಆ ವಿಚಾರದಲ್ಲಿ ವಿಜಯೇಂದ್ರ ಬಹಳ ದೊಡ್ಡ ಪೆಟ್ಟು ತಿನ್ನಬೇಕಾಗತ್ತೆ. ಸೊ ಆಗ ಹೈಕಮಾಂಡ್ ನಾಯಕರು ಹೇಳ್ತಾರೆ, ಹೌದು ಈಗ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋದು ಬೇಡ ಅಂದ್ರೆ ಸಸ್ಪೆಂಡ್ ಮಾಡ್ತೀವಿ ಅಂತ. ಸಸ್ಪೆಂಡ್ ಮಾಡಿದ್ರೆ Yatnal ಅವರ ಹೋರಾಟಕ್ಕೆ ಮತ್ತಷ್ಟು ಬಲ ಬರುತ್ತೆ. Yatnal ಅವರು ಸಸ್ಪೆಂಡ್ ಮಾಡಿ ಆದಮೇಲೆ ಈಗ ಏನು ರೆಬಲ್ ಆಗಿದ್ದಾರಲ್ಲ, ಇದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಅವ್ರು ರೆಬಲ್ ಆಗಿಬಿಡ್ತಾರೆ. ಸದ್ಯಕ್ಕೆ Yatnal ಅವರನ್ನು ಕರೆದು ಸಂಧಾನ ಮಾಡುವಂತಹ ಸ್ಥಿತಿಯಲ್ಲಿ ಬಿ ಜೆ ಪಿಯ ಯಾವ ಹೈಕಮಾಂಡ್ ನಾಯಕನೂ ಕೂಡ ಇಲ್ಲ. Yatnal ಅವರೀಗ ಬಹಳ ದೂರ ಹೋಗ್ಬಿಟ್ಟಿದ್ದಾರೆ. ಅವರನ್ನು ಮತ್ತೆ ವಾಪಸ್ ಸಂಧಾನಕ್ಕೆ ಕರೆದುಕೊಂಡು ಬರೋದಿದೆಯಲ್ಲ, ನಿಜಕ್ಕೂ ಕೂಡ ಅದು ಆಗುವ ಮಾತಲ್ಲ. ಸೊ ಹಾಗಾಗಿ Yatnal ಅವರ ಬೇಡಿಕೆಯನ್ನು ಹೈಕಮಾಂಡ್ ಈಡೇರಿಸಲೇಬೇಕು. ಅಂದರೆ ಇದನ್ನು Yatnal ಅವರಿಗೆ ನೋಟಿಸ್ ಕೊಡುವ ಬದಲು ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಅಂತ ಹೈಕಮಾಂಡ್ ಹೇಳಬಹುದಿತ್ತು. ಯಾಕೆ ಹೇಳಲಿಲ್ಲ? ಒಂದು ವೇಳೆ ವಿಜಯೇಂದ್ರ ಅವರೇನಾದರೂ ಹೈಕಮಾಂಡ್ ನಾಯಕರು ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರಾಗಿ ಮುಂದುವರೆಸಿದ್ರೆ Yatnal ಅವರು ತಮ್ಮ ದಾರಿಯನ್ನು ತಾವು ಕಂಡುಕೊಳ್ತಾರೆ. ಅವರೇ ಓಪನ್ ಆಗಿ ಹೇಳಿದ್ದಾರೆ, ವಿಜಯೇಂದ್ರ ಏನಾದರೂ ರಾಜ್ಯಾಧ್ಯಕ್ಷರಾದರೆ ನನ್ನ ದಾರಿ ನನಗಿದೆ, ಅದೆಲ್ಲವೂ ಕೂಡ ನನಗೆ ಚೆನ್ನಾಗಿಯೇ ಗೊತ್ತು ಅಂತ ಹೇಳಿದ್ದಾರೆ. ಆದರೆ ಯಾಕೆ ಹೇಳ್ತಾ ಇಲ್ಲ? ಒಂದು ವೇಳೆ Yatnal ಅವರೇ ಪಕ್ಷದಿಂದ ಹೊರಗಡೆ ಹೋದರು, ಪಕ್ಷವೇ Yatnal ಅವರನ್ನ ಹೊರಗಡೆ ಹಾಕಿದ್ರು ಕೂಡ ಅದೆಲ್ಲವೂ ವಿಜಯೇಂದ್ರ ಅವರ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಬಹಳ ದೊಡ್ಡ ಪೆಟ್ಟು ಕೊಡುತ್ತೆ. ಈ ಕಾನ್ಫಿಡೆನ್ಸ್ Yatnal ಅವರಿಗಿದೆ. ಮತ್ತು ಇನ್ನು Yatnal ಅವರ ಬಲವೂ ಕೂಡ ಈಗೇನು ಕಡಿಮೆ ಇಲ್ಲ. ತಟಸ್ಥ ಬಣದ ನಾಯಕರು ಅಂತ ಹೇಳ್ತಾರಲ್ಲ, ಅವರೂ ಕೂಡ Yatnal ಅವರಿಗೆ ಬಲವನ್ನು ತುಂಬುತ್ತಾ ಇದ್ದಾರೆ. ಅದರ ಜೊತೆಗೆ ಸಂಘ ಪರಿವಾರದ ಸಪೋರ್ಟ್ ಕೂಡ Yatnal ಅವರಿಗಿದೆ. ಇದೆಲ್ಲವೂ ಕೂಡ Yatnal ಅವರನ್ನು ಮತ್ತಷ್ಟು ಗಟ್ಟಿಯನ್ನಾಗಿಸಿದೆ. Yatnal ಅವರ ಈ ಫ್ಯೂಚರ್ ಪ್ಲಾನ್ ಏನು ಅಂದರೆ, ಸ್ವತಃ ಬಿ why we ಅವರೇ ಮೆತ್ತಗಾಗಿ ಅಮಿತ್ ಶಾ ಅವರಿಂದಲೇ ಸ್ವತಃ Yatnal ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನ ಸಿಗೋದಕ್ಕೆ ಏನೆಲ್ಲ ಪ್ಲಾನನ್ನು ರೆಡಿ ಮಾಡಿಕೊಂಡಿದ್ದಾರೆ ಅನ್ನೋದು ಈಗ ಅಮಿತ್ ಶಾ ಅವ್ರಿಗೂ ಕೂಡ ಗೊತ್ತಾಗಿದೆ. ಯಾಕೆ ವಿಜಯೇಂದ್ರ ಅವರು Yatnal ಅವರನ್ನು ಉಚ್ಚಾಟನೆ ಮಾಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿದಾಗ, ಕರ್ನಾಟಕದಲ್ಲಿರುವಂತಹ ವಿ ಸೋಮಣ್ಣ ಅವರು ಇದೆಲ್ಲವನ್ನೂ ಕೂಡ ಅಮಿತ್ ಶಾ ಅವರಿಗೆ ವಿವರಿಸಿದ್ದಾರೆ. ಆ ಒಂದು ಕಾರಣಕ್ಕಾಗಿಯೇ Yatnal ಅವರಿಗೆ ನೋಟಿಸ್ ಕೊಟ್ಟು ನಾಲ್ಕು ದಿನ ಆದರೂ ಕೂಡ ಅವರು ಉತ್ತರವನ್ನು ಕೊಡದೇ ಇದ್ದರೂ ಕೂಡ ಹೈಕಮಾಂಡ್ ನಾಯಕರು ಯಾವುದೇ ಆ್ಯಕ್ಷನನ್ನು ತೆಗೆದುಕೊಳ್ಳದೆ ಸುಮ್ಮನೆ ಇರೋದು. ಇದು ಗೆಳೆಯರೆ Yatnal ಅವರ ಫ್ಯೂಚರ್ ಪ್ಲಾನ್. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.